ಹಾಯ್ ಮಾಡೊಂದ.
ಆಯ್.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಹೇಳ.
ನಾನು ಬರಲ್ಲ.
ಮತ್ತೆ ಏನಂತ ಲೈಕ್ ಮಾಡ್ರಿ ಹೇಳ.
ಲೈಕ್ ಮಾಡ್ರಿ.
ಮತ್ತು ನಮ್ಗೆ ಸಪೋರ್ಟ್ ಮಾಡ್ರಿ ಹೇಳ.
ಸಪೋರ್ಟ್ ಮಾಡ್ರಿ.
ಹಾಯ್, ನಮ್ಮ ವಿಡಿಯೋ ನೋಡ್ತಕ್ಕಂಥ ಕರ್ನಾಟಕದ ಸಮಸ್ತ ಜನತೆಗೂ ನನ್ನ ನಮಸ್ಕಾರಗಳು. ಇವತ್ತು ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. 7 ಗಂಟೆ ಆಗೈತಿ. ಈ ಲಾಗ್ನಾಗ ಏನು ವಿಶೇಷಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಕೂದಲಾಗ ತಲೆ ಹಿಕ್ಕಾಕತ್ತಾರ. ತಲೆ ಹಿಕ್ಕೋಕ್ಕಿಂತ ಮುಂಚೆ ಏನು ಮಾಡ್ಬೇಕಾಗೈತ್ರಿ, ಒಂದು ಆಯುರ್ವೇದಿಕ್ ಟಿಪ್ಸ್ ಐತ್ರಿ, ಅದ್ಭುತವಾದಂಥ ಟಿಪ್ಸ. ಕೂದಲ ಅದು ಉದುರ್ತಾವಂತ ಹೇಳ್ತಿರ್ತಾರಲ್ರಿ, ಕೂದಲ ಉದುರಲ್ದಂಗೆ, ತಲೆ ಕೂದಲ ಉದುರಲ್ದಂಗೆ ಇಲ್ಲಿ ನೋಡ್ರಿ, ಮನೆ ಮದ್ದು ಏನು ಮಾಡಬೇಕು, ಕೂದಲ ಉದುರಲ್ದಂಗೆ ಮನೆ ಮದ್ದು ಏನು ಮಾಡ್ಬೇಕು ಅನ್ನೋದನ್ನ ನಿಮಗೆ ಹೇಳ್ತೀನಿ ರೀ. ಬರ್ರಿ ಹೋಗೋಣ್ರಿ. ನೋಡ್ರಿ, ನಮ್ಮ ಮನೆಯ ಪಕ್ಕದಲ್ಲೇ ಒಂದು ಅಲೋವೆರಾ ಸಸಿನ ನಾವು ನಟ್ಟಿವ್ರಿ. ಅಲೋವೆರಾ ಸಸಿ ಐತಿ. ಆ ಸಸಿ ನೋಡೋಣ ಬರೀಲಿ, ಎಷ್ಟು ಬೆಳ್ದೈತಿ ಏನಿಲ್ಲ ಅಂತ ನಿಮಗೆ ತೋರಿಸ್ತೀನಿ. ಎಷ್ಟು ಬೆಳ್ದೈತಿ ಎಷ್ಟು ಇಲ್ಲ ಐತಿ ಅನ್ನೋದನ್ನ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಅಲೋವೆರಾ ಸಸಿ ನೋಡ್ರಿ. ಅದು ಅಲೋವೆರಾ ಅಂದ್ರೆ ಲವಳ ಸರ ಅಂತೀವ್ರಿ ನಾವು. ಈ ಲವಳ ಸರ ನೋಡ್ರಿ, ಇದನ್ನೊಂದು ಗಡ್ಡೆನ ತಗೊಳ್ರಿ. ಅಂದ್ರೆ ಗಡ್ಡೆ ಅಂದ್ರೆ ಎಳಿ ತಗೋಬಾರ್ದ್ರಿ, ಒಂದು ಸ್ವಲ್ಪ ಬಲ್ತಿದ್ದು ಗಡ್ಡೆನ ತಕ್ಕೊಳ್ರಿ. ಇಲ್ಲಿ ನೋಡ್ರಿ, ಈ ಗಡ್ಡೆನ ತಕ್ಕೊಂಡಿವ್ರಿ ನಾವು. ಇದನ್ನ ತೆಗೆದುಕೊಂಡು ಹೋಗಿ ಇದರ ಮೇಲಿಂದ ಸಿಪ್ಪೆ ತೆಗಿಯೋಣ. ಸಿಪ್ಪೆ ಯಾವ ರೀತಿ ತೆಗಿಬೇಕು ಯಾವ್ದಿಲ್ಲ ಅನ್ನೋದನ್ನ ನಿಮಗೆ ಕೂಡ ತೋರಿಸ್ತೀನಿ ರೀ ನಾನು. ಇದ್ರ ಜೊತೆಗೆ ಇನ್ನೂ ಒಂದು ವಸ್ತು ಸೇರಿಸ್ಬೇಕ್ರಿ. ಅಲ್ಲಿ ನೋಡ್ರಿ, ನಮ್ಮ ಅಂಬು ನಾಷ್ಟ ಮಾಡಾಕತ್ತಾಳ್ರಿ ಸಾಲಿ ಹೋಗಕ್ಕೆ. ಅದ್ರ ಜೊತೆ ಕ್ಯಾಡ್ಬರಿ ಬೇಕತ್ರಿ. ಅಲ್ಲಿ ಆಶೀಶ ಕ್ಯಾಡ್ಬರಿ ತಂದಾನ, ಕ್ಯಾಡ್ಬರಿ ಬೇಕಂತಂದು ಅಳಾಕತ್ತಾಳು. ಏನು ಬೇಕು ನಿನಗೆ?
ಕ್ಯಾಡ್ಬರಿ.
ತಲೆ ಯಾರು ಇಕ್ಕೊಂದಾರ ಇಕ್ಕ್ಯಾರ? ಹಾಂ ನೋಡ್ರಿ, ನಮ್ಮ ಅಮ್ಮ ನೋಡ್ರಿ ಎಷ್ಟು ಚಂದ ತಲೆ ಇಕ್ಕ್ಯಾರ ನೋಡ್ರಿ ಇಲ್ಲಿ.
ನಾನರಿ.
ಹಾಯ್ ಮಾಡು.
ಹಾಯ್.
ನೋಡ್ರಿ, ಇದ್ರ ಜೊತೆಗೆ ಏನ ಇನ್ನೊಂದು ವಸ್ತು ಸೇರ್ಸನ್ರಿ.
ಹಾಕೋ ಇನ್ನೊಟ್ಟೆ.
ಏನಾತ?
ಇದ್ರ ಹಾಕೋತಾ ಉಪ್ಪಿಟ್ಟು ಒಟ್ಟ.
ಚಲೋ ಊಟ ಮಾಡ್ಬೇಕಮ್ಮೋ,
ನಾ ಬಾಳ್ ತಿನ್ನಲ್ರಿ.
ಏನ್ ಬಾಳ ತಿನ್ನಂಗಿಲ್ಲ, ರಕ್ತ ಕಮ್ಮಿ ಆಕತ್ ನೋಡು.
ಊಟ ಮಾಡಬೇಕು. ಚೆನ್ನಾಗಿ ಊಟ ಮಾಡ್ಕೋತಿದ್ದಾರ ಆರೋಗ್ಯ ಇರ್ತೈತೆ. ಊಟ ಮಾಡ್ಲಿಕ್ಕೆ ತಗೊಂಡು ಜಡ್ ಅದು ಬರ್ತಾವ. ಚಲೋ ತಂಗ ಊಟ ಮಾಡ್ಬೇಕ. ಇಲ್ಲಿ ನೋಡ್ರಿ, ಇಲ್ಲಿ ಅದೇನೈತಲ್ಲಿ ಮ್ಯಾಲಿಂದ ಸಿಪ್ಪೆ ತೆಗಿಬೇಕ್ರಿ ಅದನ್ನ.
ಇವುಗಳು ಬಂದ್ರ
ಹಾಂ, ಮರಿಗಳಿಗೆ ಮತ್ತು ಅವಕ್ಕೆ ಹಾಲು ಬೇಕಾಗೈತಿ ಈಗ, ಹಾಲಿಗೋಸ್ಕರ ಬಂದಾವು. ನಾವೊಂದು ಟೈಮ್ ಐತಿ, ಇನ್ನೊಂದು 10 ನಿಮಿಷ ಹಿಂಡುನು. ನೋಡ್ರಿ ಇಲ್ಲಿ ಅದರೊಳಗೆ ಇನ್ನೂ ಒಂದು ವಸ್ತು ಸೇರಿಸ್ಬೇಕಂತಂದು ಹೇಳಿನಲ್ರಿ ನಾನು ನಿಮಗೆ. ನೋಡ್ರಿ, ನಮ್ಮ ಅಮೃತ ಕೂಡ ಸಾಲಿಗೆ ಹೋಗ್ಲಾಕ ರೆಡಿ ಆಗ್ಯಾಳ ನೋಡ್ರಿ. ನಾ ಟೈಮ್ ಆಗಿಲ್ಲ, 8-9ಕ್ಕೆ ಬಸ್ ಬರ್ತೈತಿ, ನಿಂದ್ರು ಬಾ ಅಂದ್ರು ಕೇಳಂಗಿಲ್ಲ. ಎಲ್ಲ ರೆಡಿಯಾಗಿ ಊಟ ಮಾಡಿದಿ? ಬುತ್ತಿ ಕಟ್ಕೊಂಡೇನ? ಎಲ್ಲೈತೆ? ಇಲ್ಲಿ ನೋಡ್ರಿ, ಬುತ್ತಿ ಕೂಡ ಕಟ್ಕೊಂಡಾಳು, ನೀರಿನ ಬಾಟ್ಲಿ ಕೂಡ ತಗೊಂಡಾಳು. ಮತ್ತು ತಲೆ ನೋಡ್ರಿ ಎಷ್ಟು ಚಂದ ಹಿಕ್ಕೊಂಡಾಳು. ಅವ್ರ ಮಮ್ಮಿ ಕಡೆ ಅದು ಹಿಕ್ಕೊಳಂಗಿಲ್ಲ ರೀ, ಮತ್ತು ಮಮ್ಮಿ ಅದು ಹಿಕ್ಕಾಕ್ ಹೋದ್ರಂದ್ರೆ ಹಿಕ್ ಬೇಡ ಅಂತ ಹೇಳ್ತಾಳು, ಹೌದಲ್ಲ? ಎಷ್ಟು ಚಂದ ಹಿಕ್ಕೊಂಡ ನೋಡ್ರಿ. ಹಾಯ್ ಮಾಡೊಂದ.
ಆಯ್.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳು.
ನಾನು ಅನ್ನಕ್ಕೆ ಬರಲ್ಲ.
ನಾನು ಮತ್ತೆ ಏನಂತ, ಲೈಕ್ ಮಾಡ್ರಿ ಅಂತ ಹೇಳು.
ಲೈಕ್ ಮಾಡ್ರಿ.
ಮತ್ತು ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳು.
ಸಪೋರ್ಟ್ ಮಾಡ್ರಿ. ನಾವು ಸಬ್ಸ್ಕ್ರೈಬ್ ಮಾಡಕ್ಕೆ ಅನ್ನಕ್ಕೆ
ನಾನು ಏನಂತ ಏನು?
ಸಬ್ಸ್ಕ್ರೈಬ್ ಮಾಡ್ರಿ ಮಾಡ್ರಿ.
ಇಲ್ಲಿ ಕ್ಯಾಮ್ರಾಕ್ ನೋಡಿ ಮಾಡೋಣ. ಐತಿ ಟಿಕಡಿ ಬರೋಬರ ಐತಿ.
ಟಿಕೆಟ್ ತೆಗಿಯತ್ ಹೇಳ್ದನ.
ಯಾಕ? ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ ನಾನು.
ಈ ಗೆಳತಿ ಕೂಡ ಬಂದಾಳತ್ರ ಇಲ್ಲಿ. ಅಲ್ಲಿ ಆಕಿ ಗೆಳತಿ ಬಂದಾಳ ನೋಡ್ರಿ, ಕರ್ಕೊಂಡು ಹೋಗ್ಲಾಕ್ರಿ. ಅಲ್ಲಿ ನಿಂತಾಳ ನೋಡ್ರಿ. ಆ ಅಲೋವೆರಾ ಜೊತೆ ಏನೈತ್ರಲ್ಲೇ ಇಲ್ಲಿ ನೋಡ್ರಿ, ಏನ್ರಿ ಇದು? ಈರುಳ್ಳಿ ರೀ. ನಾವು ಉಳ್ಳಾಗಡ್ಡಿ ಹತ್ತೀವ್ರಿ ಇದನ್ನ. ಈ ಉಳ್ಳಾಗಡ್ಡಿ ಕೂಡ ಸೇರಿಸ್ಬೇಕ್ರಿ ಅದ್ರ ಜೊತೆ. ಇದನ್ನ ಹ್ಯಾಂಗೆ ಸೇರಿಸೋದು ಅನ್ನೋದ್ರ ನಿಮಗೆ ಹೇಳ್ತೀನಿ ರೀ. ನೋಡಿ ಲೋಳ್ ಸರ ನೋಡ್ರಿ, ಅಲೋವೆರಾ ನಾವು ಅಂತೀವಿ, ಅದ್ರ ಒಳಗಡೆ ಇರ್ತಕ್ಕಂಥ ಅಲೋವೆರಾನ ತೆಗಿಯಾಕತ್ತಾರ ನೋಡ್ರಿ. ಸಾಕು ಬಿಡು, ಅಷ್ಟೇ ಆಯ್ತು, ಬಿಡು ಬಿಡು. ನೋಡ್ರಿ, ಅದ್ರ ಒಳಗಡೆದು ಎಲ್ಲ ತೆಗ್ದಾಳ್ರಿ, ಈ ರೀತಿ ತೆಗ್ದಾಳ ನೋಡ್ರಿ. ಇದನ್ನ ಚಮಚೆ ಐಕಿಸಿಂದ ಒಳಗಡೆದೆಲ್ಲ ತೆಗ್ದಾಳು. ಎಲ್ಲ ತೆಗ್ದು ಹೊರಗೆ ಬರುತ್ತೆ ಕಿದ್ ನೋಡ್ರಿ. ಇದು ನೋಡ್ರಿ, ಲವಳ ಸರ ಆಯ್ತೀವ್ರಿ ನಾವು ಇದನ್ನು. ಲವಳ ಸರ ನೋಡ್ರಿ, ಈ ರೀತಿ ತಕ್ಕೋಬೇಕ್ರಿ ನಾವು. ಇದನ್ನ ತಕ್ಕೊಂಡು ಆ ನಂತರ ಸಣ್ಣ ಮಾಡ್ಕೋಬೇಕು. ತಿತ್ತಿ ಅಂತೀನು. ಇನ್ನು ಈ ಉಳ್ಳಾಗಡ್ಡಿ ರೀ, ಇಲ್ಲಿ ನೋಡ್ರಿ, ಈ ಉಳ್ಳಾಗಡ್ಡಿ ಏನೈತಿರಲ್ಲ ಸಣ್ಣ ಮಾಡ್ಕೋಬೇಕ್ರಿ. ಇನ್ನು ಇದು ಎದರ ಸಣ್ಣ ಮಾಡಿ ಮಿಕ್ಸರ್ನಾಗ ಮಾಡ್ತೇವೆ ಜಜ್ಜನು.
ಮಿಕ್ಸರ್ನ ಸಣ್ಣ ಮಾಡೋಣ.
ಹೇಳಿ ಮಿಕ್ಸರ್ನೇ ಹಾಕೊಂಬ ತಗೋ. ಐಕೇನಾಕೈತ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿನ ಹೆರ್ಚಿಟ್ಟಿವ್ರಿ, ಸಣ್ಣ ಪೀಸ್ ಮಾಡಿಟ್ಟಿವಿ. ಅದ್ರ ಜೊತೆ ಅಂತ ಲವಳ ಸರ ಕೂಡ ಐತೆ ನೋಡ್ರಿ. ಇದು ಎರಡೂನ ಮಿಕ್ಸರ್ನೇ ಹಾಕೊಂಡ್ ಬರೋಣ್ರಿ, ಸಣ್ಣ ಮಾಡ್ಕೊಂಡ್ ಬರೋನು.
ಇನ್ನು ಪೀಸ್ ಐತೆ ಸರಿ. ಇದನ್ನು ಮಿಕ್ಸಿಗೆ ಹೊಕ್ಕಿ ಸಣ್ಣ ಮಾಡ್ಕೊಂಬರೋಣ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಮಿಕ್ಸರ್ನ ಹಾಕೊಂಡು ಬಂದೀವಿ ರೀ. ನೋಡ್ರಿ ಯಾವ ರೀತಿ ಆಗೈತೆ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಇದನ್ನು ಸೋಸೋಣ್ರಿ. ಈಗ ಒಂದು ತಿಳು ಬಟ್ಟೆ ತೊಗೋಬೇಕ್ರಿ. ತಿಳು ಬಟ್ಟೆ ಒಳಗೆ ಹಾಕಿ ಇದನ್ನು ಚಲೋ ತಂಗಿ ಹಿಂಡ್ಕೋಬೇಕ್ರಿ. ನೋಡ್ರಿ ಈ ರೀತಿ ರಸ ಹೊಂಟೈತಿ ನೋಡ್ರಿ. ಅದು ಈರುಳ್ಳಿ ಒಳಗಿನ ರಸ ರೀ. ಈರುಳ್ಳಿ ಮತ್ತು ಅಲೋವೆರಾ ಥರ ಲೋಳ್ ಸರ, ನಾವಂತೂ ಲೋಳ್ ಸರ ಅಂತೀವಿ ರೀ. ಈ ರೀತಿ ಏನೈತಲ್ಲ ಚಲೋ ತಂಗಿ ಹಿಂಡ್ಕೋಬೇಕು ನೋಡ್ರಿ. ಅದನ್ನು ಒಂದು ಚಲೋ ಕಾಟನ್ ಬಟ್ಟೆ ತೊಗೊಂಡ ಬಟ್ಟೆ ಒಳಗೆ ಹಾಕಿ ರಸನ ತಕ್ಕೋಬೇಕ್ರಿ. ಅದನ್ನು ರಸನ ಸಪ್ರೇಟ್ ಮಾಡ್ಕೋಬೇಕ್ರಿ ಈ ರೀತಿ.
ಯಪ್ಪ, ಸುರಿಯೋದ ನಮ್ಮ ಮತ್ತೆ ನಾನು ಸುರಿ
ಹಾಕಿಲ್ಲ ಅಮ್ಮನ.
ನಂದು ಹೋಗ್ಬೇಕಾ, ಟೈಮ್ ಆಗೈತಿ.
ಹ್ಮ್.
ನೋಡ್ರಿ ಇಲ್ಲಿ ನಾವು 3 ಉಳ್ಳಾಗಡ್ಡಿ ತೊಗೊಂಡಿದ್ರಿ. 3 ಈರುಳ್ಳಿಗೆ ಏನೈತ್ರಲ್ಲ ಇಷ್ಟೊಂದು ರಸ ಹೊಂಡಿತ್ತು ನೋಡ್ರಿ. ಅಲೋವೆರಾ ರಸ ಮತ್ತು ಎರಡು ಮಿಕ್ಸ್ ಮಾಡಿದಾಗ ಇಷ್ಟು ರಸ ಹೊಂಡೈತ್ರಿ. ಇದನ್ನ ಈ ರಸ ಯಾವ ರೀತಿ ಹಚ್ಕೋಬೇಕು ತಲೆಗೆ ಹಚ್ಚೋದು ಹೆಂಗೆ ಹಚ್ಚೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಇದೇನೈತ್ರಲ್ಲ ಕೂದಲ ಬುಡಕ್ಕೆ ಹಚ್ಕೋಬೇಕ್ರಿ. ಉಳ್ಳಾಗಡ್ಡಿ ರಸ ಭಾರಿ ಚಮತ್ಕಾರಿಯಾಗಿ ಕೆಲಸ ಮಾಡ್ತದ್ರಿ. ಇದು ತಲೆ ಒಳಗೆ ಹೊಟ್ಟಾಗಿರ್ತೈತ್ರಿ, ಡ್ಯಾಂಡ್ರಾಪ್ ಆಗಿರ್ತೈತೆ ಅದು ಡ್ಯಾಂಡ್ರಾಪ್ನ ಹೋಗಲಾಡ್ಸತೈತ್ರಿ. ಈ ರಸ ನಾವು ವಾರದಾಗ ಒಮ್ಮೆ ಹಚ್ಚೋದ್ರಿಂದ ಏನಾಕೈತಿಲ್ಲ, ಡ್ಯಾಂಡ್ರಾಪ್ನ ಒಟ್ಟ ಬರೋಗುಡಂಗಿಲ್ಲ ರೀ, ಡ್ಯಾಂಡ್ರಫ್ ಆಗೋದಿಲ್ಲ. ಅಷ್ಟು ರಿಸಲ್ಟ್ ಐತ್ರಿ ಇದರಿಂದ ಹಚ್ಚೋದ್ರಿಂದ. ಅದಕ್ಕಾಗಿ ಇದೇನೈತಿಲ್ಲ, ಲವಳ ಸರ ಮತ್ತು ಉಳ್ಳಾಗಡ್ಡಿ ರಸ ಎರಡೂ ಕೂಡಿಸಿ ಹಚ್ಚೋದ್ರಿಂದ ಕೂದಲು ಕೂಡ ಉದುರಂಗಿಲ್ಲ ಮತ್ತು ಡ್ಯಾಂಡ್ರಫ್ ಕೂಡ ಆಗೋದಿಲ್ಲ. ಭಾರಿ ರಿಸಲ್ಟ್ ಐತ್ರಿ ಮತ್ತು ಕೂದಲು ಕೂಡ ಶೈನಿಯಾಗಿ ಬರ್ತಾವ್ರಿ. ಈ ರೀತಿ ನೋಡ್ರಿ ತಲೆಗೆ ಬುಡಕ್ಕೆ ಹಚ್ಕೋಬೇಕ್ರಿ ಇದನ್ನು.
ಇಲ್ಲಿ ಹಚ್ಚು.
ಉಳ್ಳಾಗಡ್ಡಿ ಎರಡು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕೂದಲು ಕೂಡ ಉದುರಂಗಿಲ್ಲ ರೀ. ಒಂದು 15 ದಿನ ಮಾಡಿ ನೋಡ್ರಿ, ಇದು ವಾರದಾಗ 2 ಸಲ ಮಾಡಿ ನೋಡ್ರಿ, ಕೂದಲು ಒಂದು ಕೂದಲು ಕೂಡ ಉದುರಂಗಿಲ್ಲ ರೀ, ಅಷ್ಟು ಸ್ಟ್ರಾಂಗ್ ಆಗಿ ಉಳಿತೈತಿ. ಮತ್ತು ಇದರೈತೆ ಕೂದಲು ಕೂಡ ಶೈನಿಂಗ್ ಆಕಾವ್ರಿ.
ಸಾಕಮ್ಮಿ.
ಬಿಸಿಲಾಗ ಏನಂತಾರೆ ಕೂದಲ ಫಳ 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 ಮಿಂಚುತ್ತಾವ್ರಿ, ಅಷ್ಟು ಶೈನಿಂಗ್ ಆಕಾವ್ರಿ ಇದ್ರಲ್ಲಿ ಅವಳ ಸರದಿಂದ. ಭಾರಿ ರಿಸಲ್ಟ್ ಐತ್ರಿ, ಮಸ್ತ್ ಮನೆ ಒಳಗೆ ಮಾಡುವಂಥ ಟಿಪ್ಸ್ ರೀ ಇದು. ಹೇಳಿ ನಮಗೆ ಕೂದಲು ಸ್ಟ್ರಾಂಗ್ ಆಕಾವತ್ತಂದ ಹಚ್ಕೊಳ್ಳೋ ಮೆಥಡ್ ಕೂಡ ನಿಮ್ಗೆ ತೋರಿಸಿದೀವಿ ರೀ. ಇದೇ ರೀತಿ ಹಚ್ಕೋಬೇಕು.
ದಾಸಾಳ ಇದ್ರ ಒಂದು ಹಾಕ್ಬೇಕು.
ಇದ್ರೊಳಗೆ ದಾಸಾಳ ಹೂ ಇದ್ರೂ ಕೂಡ ಹಾಕ್ರಿ, ಏನು ಅಭ್ಯಂತರ ಇಲ್ಲ, ಇದ್ರ ಹಾಕ್ರಿ, ಅದು ಕೂಡ ಚಲೋ ಭಾಳ. ಹಚ್ಕೊಂಡ ಒಂದು 15ರಿಂದ 20 ನಿಮಿಷ ಬಿಟ್ಟು ಯಾವುದು ಬೇಕಾದ ಶಾಂಪೂ ರೀ, ನಿಮ್ಗೆ ಇದೇ ಶಾಂಪೂ ಅಂತೇನಿಲ್ಲ, ಯಾವ್ದು ಬೇಕಾದ ಶಾಂಪೂನ ಯೂಸ್ ಮಾಡಿ ತಲೆನ ತೊಳ್ಕೊಬೋದು ರೀ.
15 ನಿಮಿಷಕ್ಕಿಂತ ಹೆಚ್ಚು ಅಂದ್ರೆ ಅರ್ಧ ಗಂಟೆ ಬಿಟ್ಟರು ನಡೀತೈತಿ ರೀ. ಒಂದು 30 ನಿಮಿಷ ಬಿಟ್ಟರು ಕೂಡ ನಡಿತೈತಿ. 30 ನಿಮಿಷ ನೀವು ಬಿಡಕ್ಕೆ ಹಾಕಿತ್ತಂದ್ರೆ ಬಿಡ್ಬೋದು ರೀ. ಹಚ್ಕೊಂಡ 30 ನಿಮಿಷ ಬಿಡ್ರಿ. ಬಿಟ್ಟ ನಂತರ ಯಾವ್ದು ಬೇಕಾ ಶ್ಯಾಂಪು ತೊಗೊಂಡ ತಲೆನ ಸ್ವಚ್ಛಂಗೆ ತೊಳ್ಕೊರಿ. ಈ ಮನೆ ಟಿಪ್ಸ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ನೋಡಿರಿ, ಇದೇ ರೀತಿ ಹಚ್ಕೋಬೇಕ್ರಿ. ಹಚ್ಕೊಂಡಾದ ನಂತರ ಇದು ಮಾಡ್ಬೇಕು.